ಹಲೋ, ಹಾಯ್, ನಮಸ್ತೆ guys, welcome back to my YouTube channel. So ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂಡು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇವತ್ತೇನಪ್ಪ ಟಾಪಿಕ್ ಅಂತ ಹೇಳಿದ್ರೆ, ನನ್ನ ಒಂದು ಡಿಸೈನರ್ ಬ್ಲೌಸ್ ಕಲೆಕ್ಷನ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಅದೇ ಥರ ಡಿಸೈನ್ ಕೂಡ ಮಾಡಿಸ್ಕೊಬೋದು. ಎಷ್ಟು ಸ್ವಲ್ಪನೇ ಇರೋದು ಆ್ಯಕ್ಚುಲಿ, ತುಂಬ ಡಿಸೈನ್ ಮಾಡಿಲ್ಲ ನಾನು. ಜಾಸ್ತಿ ಮಾಡಿಸಿರೋದಂದರೆ ನನ್ನ ಮದುವೆ ಟೈಮಲ್ಲಿ ಮಾಡಿಸಿರೋವಂಥದ್ದು ಇಷ್ಟಿದೆ. ಸೊ ಅದು ಯಾವ್ಯಾವ ಥರ ಏನು ಅಂತ ನಿಮಗೆ ತೋರಿಸ್ತೀನಿ. ಬಟ್ ನನಗೆ ಕಾಸ್ಟ್ ಗೊತ್ತಿಲ್ಲ, ನನಗೆ ಮೇ ಬಿ ಗೆಸ್ಸಲ್ಲಿ ಹೇಳ್ಬೋದು ಅಷ್ಟೇ. ನಾನು ಡಿಸೈನ್ ಮಾಡಿಸಿರೋಂಥ ಬ್ಲೌಸು ಇದು ಗೋಲ್ಡ್ ಕಲರು. ಈ ಗೋಲ್ಡ್ ಕಲರ್ ಏನಪ್ಪ ಅಂತ ಹೇಳಿದ್ರೆ ಎಲ್ಲ ಸ್ಯಾರಿಗೂ ಕೂಡ ಸೆಟ್ ಆಗುತ್ತೆ. ನೀವೇನಾದರೂ ರೆಡ್ ಕಲರ್ ಸ್ಯಾರಿ ಇಲ್ಲ ಪಿಂಕ್ ಕಲರ್ ಸ್ಯಾರಿ ಇಲ್ಲ ಆರೆಂಜ್ ಕಲರ್ ಸ್ಯಾರಿ, ನೀವು ಏನು ಪ್ಲೇನ್ ಸ್ಯಾರಿ ಉಡ್ತೀರಾ ಎಲ್ಲದಕ್ಕೂ ಸೆಟ್ ಆಗುತ್ತೆ. ಸೊ ಇದೆಲ್ಲ zardozi ವರ್ಕ್ ಅಂತ ಏನೋ ಹೇಳ್ತಾರೆ ಇದಕ್ಕೆಲ್ಲ. ಸೊ ಆ ಥರ ವರ್ಕ್ ಮಾಡಿಸಿದಾಗ ಮಾತ್ರ ನಿಮಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಬೀಳುತ್ತೆ. ಜಾಸ್ತಿ ನಾನು ವೀಡಿಯೋ ಲಾಂಗ್ ಮಾಡೋಕ್ಕೋಗಲ್ಲ ವೀಡಿಯೋನ, ಯಾಕೆ ಅಂದರೆ ಜಾಸ್ತಿ ಲಾಂಗ್ ಆದರೆ ಯಾರು ನೋಡೋಕ್ಕೋಗಲ್ಲ. ಸೊ ನಾನು ಶಾರ್ಟಲ್ಲಿ ಹೇಳ್ತೀನಿ. ನಾನು ಬ್ಯಾಕ್ ಬಟನ್ ಹಾಕ್ಸಿದ್ದೀನಿ. ಸೊ ಮುಂದೆಗಡೆ ಇದು ಲೆಹೆಂಗಾಗೆ ಅಂತ ನಾನು ಹೊಲ್ಸಿದ್ದು ಆ್ಯಕ್ಚುಲಿ. ಲೆಹೆಂಗಾಗೆ ಈಗ ನೀವು ನಾನು ಹೊಲ್ಸಿರೋದ್ರಿಂದ ಹಿಂದೆ ಬಟನ್ ಇದೆ. ಸೊ ನೀವು ಮುಂದೆ ಸೆರ್ಗ್ ಹಾಕಿದಾಗ ನೀವು ಸೈಡಿಂದನೂ ಕೂಡ ಹಾಕ್ಬೋದು. ಸೊ ಈ ಥರ ಇದೆ ಮುಂದೆಗಡೆ ಡಿಸೈನು. ಸ್ಲೀವ್ಸಲ್ಲಿ ನಾನು ಈ ಥರ ಕೊಡ್ಸಿದ್ದೀನಿ. ಇದೆಲ್ಲ ಸಾರಿ, ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿ ಬರ್ತಿಲ್ಲ, ಅದಕ್ಕೆಲ್ಲ ಸ್ವಲ್ಪ ಕಾಸ್ಟ್ಲಿ ಬರುತ್ತೆ. ಸೊ ಬ್ಯಾಕ್ ಸೈಡು ನಾನು ಹೀಗೆ ಕೊಡ್ಸಿದ್ದೀನಿ, ರೌಂಡ್ ನೆಕ್ಕಲ್ಲೇ ಅದೇ ಥರ ಡಿಸೈನೇ ಕೊಡ್ಸಿದ್ದೀನಿ. ಸೊ ಮಧ್ಯೆ ಮಧ್ಯೆ ಪ್ಲೇನ್ ಬರಬಾರ್ದು ಅಂತ ಇದು ಎಕ್ಸ್ಟ್ರಾ ರಾ ಸಿಲ್ಕಲ್ಲಿ ನಾನು ಸ್ಟಿಚ್ ಮಾಡಿಸಿರೋದು. ಸೊ ನೀವು ಸ್ಟಿಚ್ ಮಾಡಿಸ್ತೀನಿ ಅಂದರೆ ರಾ ಸಿಲ್ಕ್ ತೊಗೊಳ್ಳಿ. ರಾ ಸಿಲ್ಕಲ್ಲಿ ಸ್ಟಿಚ್ ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ, ಪ್ಲಸ್ ಶೈನಿಂಗ್ ಇರುತ್ತೆ, ಆಮೇಲೆ ಲಾಂಗ್ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಸೊ ನೆಕ್ಸ್ಟ್ ಬ್ಲೌಸ್ ಬಂದು ವೈಟ್ ಕಲರು. ಸೊ ಈ ವೈಟು ನಾನು ಮುಂದೆಗಡೆ ಉಕ್ ಕೊಡ್ಸಿದ್ದೀನಿ. ಸೊ ಹಿಂದೆಗಡೆ ಡಿಸೈನ್ ಹೀಗಿದೆ. ಇದು ಅಷ್ಟೇ, ಇದು ಕೂಡ ರಾ ಸಿಲ್ಕು. ಇದು ಪ್ಯೂರ್ ರಾ ಸಿಲ್ಕಲ್ಲಿ ನಾನು ಸ್ಟಿಚ್ ಮಾಡಿಸಿರೋದು. ಪ್ಯೂರ್ ರಾ ಸಿಲ್ಕಲ್ಲಿ ನಿಮಗೆ ಫುಲ್ಲು ಸ್ಮೂತಾಗಿ ಬರಲ್ಲ, ಇದು ಸ್ವಲ್ಪ ಮಿಕ್ಸ್ಡ್ ರಾ ಸಿಲ್ಕು. ಸೊ ಇದು ತುಂಬ ಡಿಫ್ರೆನ್ಸ್ ಇದೆ. ನಾನು ಇದು ಎಂಗೇಜ್ಮೆಂಟ್ ಟೈಮಲ್ಲಿ ನಾನು ಸ್ಟಿಚ್ ಮಾಡಿಸಿದ್ದು. ಇದೆಲ್ಲ ಡಿಸೈನಲ್ಲಿ ನಾನು ಮಾಡಿಸಿರೋದು. ಇಲ್ಲೆಲ್ಲ ಬೀಡ್ಸ್ನ ಆ್ಯಡ್ ಮಾಡಿದ್ದು. ಸೊ ಅದು ಯಾವಾಗ ಆ್ಯಡ್ ಮಾಡ್ತಾರೆ ನಿಮ್ಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಬೀಳುತ್ತೆ. ಸೊ ಈ ಥರ ಐತೆ ಬ್ಯಾಕ್ ಸೈಡು. ನಾನಿದೆಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡಿ ಕಲೆಕ್ಷನ್ಸ್ನ ಸ್ಕ್ರೀನ್ಶಾಟ್ ತೊಗೊಂಡು ಅವ್ರಿಗೆ ನಾನು ತೋರಿಸಿದ್ದು. ಸೊ ಇದು ಮಧ್ಯ ಗ್ಯಾಪ್ ಬೇಡ ಅಂತ ಹೇಳಿ ಮಧ್ಯ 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 ಬುಟ್ಟ ಬುಟ್ಟ ಥರ ನಾನು ಕೊಡಿಸಿರೋದು. ಸೊ ಇದ್ರ ಕಾಸ್ಟ್ ನಂಗೆ ಗೊತ್ತಿಲ್ಲ, ಆಲ್ಮೋಸ್ಟ್ 2 ಇಯರ್ಸ್ ಮೇಲಾಗಿದೆ. ಇದ್ರದ್ದು ಅಷ್ಟೇ, ನನಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ಈ ಥರ ಇದೆ ಬ್ಲೌಸು. ಇದು ತೋಳ ಹತ್ರ ಈ ಥರ ಕೊಡ್ಸಿದ್ದೀನಿ. ನೆಕ್ಸ್ಟ್ ಬಂದು ಈ ಒಂದು ಪಿಂಕ್ ಕಲರ್ ಇದು ನನ್ನ ಎಂಗೇಜ್ಮೆಂಟದ್ದು ಸ್ಯಾರಿಗೆ ನಾನು ಸ್ಟಿಚ್ ಮಾಡಿಸಿದ್ದು. ಇದೆಲ್ಲ ಮಾಮೂಲಿ ಸ್ಯಾರಿದೆ ಬ್ಲೌಸ್ ಕೂಡ ಬಂದಿರೋದು ಇದು. ಸೊ ಸ್ವಲ್ಪ ಮುದುರ್ಕೊಬಿಟ್ಟಿದೆ ಇದು ಅಷ್ಟೇ. ಸ್ವಲ್ಪ ಲೈಟಾಗಿ ಜರ್ದೋಸಿನ ನಾನು ಪ್ಲೇಸ್ ಮಾಡಿಸಿದ್ದೀನಿ. ಇದೆಲ್ಲ ಮಾಡಿದ್ರು. ಹಿಂದೆ ಎಲ್ಲ ಓಕೆ ಈ ಥರ ಕೊಟ್ಟಿದ್ದಾರೆ. ಸೊ ಮುಂದೆಗಡೆ ಒಟ್ಟಲ್ಲಿ ಚೆನ್ನಾಗಿ ಕಾಣಿಸ್ತಿತ್ತು. ಈ ಥರ ಬಂದಿದೆ ಬ್ಯಾಕ್ ಸೈಡು. ಇದ್ರದ್ದು ನಂಗೆ ಅಷ್ಟೊಂದು ಕಾಸ್ಟ್ ಗೊತ್ತಿಲ್ಲ ಒಟ್ಟಿನಲ್ಲಿ, ಏಕೆಂದರೆ ಇದೆಲ್ಲ ನಾನು ಆ್ಯಕ್ಚುಲಿ ಸ್ಟಿಚ್ ಮಾಡಿಸಿರೋದೆಲ್ಲ ಮೀನಾ ಬಜಾರಲ್ಲೇ, ಸ್ವಲ್ಪ ಸ್ವಲ್ಪ ಬಜೆಟಲ್ಲಿ ಇರುತ್ತೆ. ಸೊ ನೆಕ್ಸ್ಟ್ ಬ್ಲೌಸ್ ಬಂದು ಇದು. ಈ ಸ್ಯಾರಿ ನೋಡಿರ್ಬೋದು. ನಾನು ಏನಕ್ಕೆ ಈ ಸ್ಯಾರಿ, ಈ ಒಂದು ಸ್ಯಾರಿ ಇದು ಗೋಲ್ಡ್ ಕಲರ್ ಸ್ಯಾರಿ. ಸೊ ಒಂಥರ ಗೋಲ್ಡ್ ಒಂದು 3-4 ಇರೋದ್ರಿಂದ ಎಲ್ಲ ಒಂದೇ ಥರ ಆಗೋಗುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಇಲ್ಲಿ ಗ್ರೀನ್ ಕಲರ್ ರಾ ಸಿಲ್ಕ್ನ ತೆಗ್ದು ನಾನು ಸ್ಟಿಚ್ ಮಾಡಿಸ್ದೆ. ಸೊ ಈ ಥರ ಇದೆ ಡಿಸೈನು. ಪ್ಲಸ್ ಅವನು ಬಟ್ ನೆಕ್ಕ ಇದು ಸ್ಯಾರಿ ಬ್ಲೌಸ್ ಡಿಸೈನೇ. ನನಗೆ ಈ ಡಿಸೈನ್ ತುಂಬ ಇಷ್ಟ ಆಯಿತು. ಆಫ್ ಡಿಸೈನ್ ಕೊಡಿಸಿದ್ದೀನಿ ನಾನು. ಈ ಥರ ಆಫ್ ಮಾತ್ರ ಇಲ್ಲಿ ಡಿಸೈನ್ ಕೊಡಿಸಿ, ಮಾಮೂಲಿ ಇಲ್ಲಿ ಬಾರ್ಡರ್ ಬಂದಿದೆ ಸ್ಯಾರಿದು. ಇಲ್ಲಿ ಸೈಡಲ್ಲಿ ಮಾತ್ರ ಬಾರ್ಡರ್ ಕೊಡಿಸಿದ್ದೀನಿ. ತುಂಬ ಡಿಸೈನ್ ಮಾಡ್ಸೋಕೆ ಹೋಗಿಲ್ಲ, ಆ ಸ್ಯಾರಿ ತುಂಬ ಗ್ರ್ಯಾಂಡಾಗಿರೋದ್ರಿಂದ ಅಷ್ಟೊಂದು ಡಿಸೈನ್ ಮಾಡ್ಸೋಕೆ ಹೋಗಲಿಲ್ಲ. ಬಾರ್ಡ್ರ್ ಚೆನ್ನಾಗಿ ಬಂದಿರೋದ್ರಿಂದ ಇಷ್ಟು ಡಿಸೈನ್ ಮಾಡಿಸಿದ್ದೀನಿ. ಮುಂದೆಗಡೆ ಸೈಡಲ್ಲಿ ಸ್ವಲ್ಪ ಡಿಸೈನ್ ಬಂದಿದೆ, ಹಿಂದೆಗಡೆ ಈ ಥರ ಡಿಸೈನ್ ಬಂದಿದೆ. ಇದು ಬ್ಲೌಸ್ ನಮ್ಮ ಅಮ್ಮಂದು ಇದು ಆ್ಯಕ್ಚುಲಿ. ಇದೆಲ್ಲ ನನ್ನದೇ. ನಮ್ಮ ಅಮ್ಮಂಗೆ ನಾನು ನನ್ನ ಮದುವೆಗೆ ಈ ಥರ ಡಿಸೈನ್ಸ್ ಕೊಡಿಸಿದ್ದೆ. ನಂಗೆ ಈ ಬ್ಯಾಕ್ ಸೈಡ್ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ. ಇದೆಲ್ಲ ಆಲ್ಮೋಸ್ಟ್ ಇದು ಕಂಚಿಲಿ ತೊಗೊಂಡಿದ್ದು ಸ್ಯಾರಿ. ಇದು ಆ ಸ್ಯಾರಿಗೆ ನಾವು ಬ್ಲೌಸ್ ಇದು ಹಿಂದೆಗಡೆ ಈ ಥರ ಬಂದಿದೆ. ನನಗೆ ಈ ಡಿಸೈನ್ ತುಂಬ ಇಷ್ಟ ಆಯಿತು. ಯಾರು ಬೇಕು ಅಂದ್ರೆ ಇದನ್ನ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಈ ಥರ ತುಂಬ ಚೆನ್ನಾಗಿದೆ. ಸೈಡಲ್ಲಿ ಕೂಡ ಈ ಥರ ಡಿಸೈನ್ ಬಂದಿದೆ. ಮಧ್ಯ ಮಧ್ಯ ಬುಟ್ಟ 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 ಥರ ಕೊಡ್ಸಿದ್ದೀವಿ. ಸೊ ಫ್ರಂಟ್ ಕೂಡ ಹೀಗೆ ಬಂದಿದೆ. ಇದು ನನ್ನ ಫಸ್ಟ್ ಬ್ಲೌಸು, ಆ ಗೋಲ್ಡು. ಮತ್ತು ಇದು ಆ್ಯಕ್ಚುಲಿ ನನ್ನ ಫ್ರೆಂಡ್ ಮದುವೆಗೆ ನಾನು ಇದನ್ನ ಡಿಸೈನ್ ಮಾಡಿಸಿದ್ದು.
ಇದಕ್ಕೆಲ್ಲ ಆಲ್ಮೋಸ್ಟ್ 3.5-4 ತೌಸಂಡೇ ಪೇ ಮಾಡಿದ್ದೀನಿ ಇದಕ್ಕೆ, ಇದು ನೆನಪಿದೆ. ಸೊ ಈ ಥರ ಇದೇನೆ ಅಷ್ಟು ಸ್ವಲ್ಪ ಇಲ್ಲೆಲ್ಲ ಫುಲ್ ವರ್ಕ್ ಇರೋದ್ರಿಂದ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯಿತು. ತುಂಬಾ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಆ್ಯಕ್ಚುಲಿ ಬ್ಲೌಸು. ಬ್ಯಾಕ್ ಸೈಡ್ ನಾನೇನು ಅಷ್ಟು ಡಿಸೈನ್ ಕೊಟ್ಟಿರಲಿಲ್ಲ, ನಾರ್ಮಲಾಗಿ ಇದು ಈ ಥರ ಇದೆ. ಸೈಡಲ್ಲಿ ಮಾತ್ರ ಹಿಂಗೆ ಡಿಸೈನ್ ಕೊಡಿಸಿ. ಇದು ಅಷ್ಟೇ. ಮುಂದೆ ಇದು ನನ್ನ ಮದುವೆ ಬ್ಲೌಸ್ ಆ್ಯಕ್ಚುಲಿ. ಇದು ಈ ಸ್ಯಾರಿ ಈ ಕಲರೇ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಐತೆ. ಯಾಕೆಂದರೆ ಇಲ್ಲೆಲ್ಲ ದರ್ದೋಸಿ ವರ್ಕ್ನ ಕೊಟ್ಟಿರೋದ್ರಿಂದ. ಇಲ್ಲಿ ನಾನು ಸ್ವಲ್ಪ ಹ್ಯಾಂಗಿಂಗ್ ಮಾಡಿಸಿದ್ದೀನಿ ತೋಳತ್ತೆ ಹೀಗೆ ಬರುತ್ತೆ, ಸ್ವಲ್ಪ ಡಿಸೈನ್ ಆಗಿ ಹೀಗೆ ಇದೆಲ್ಲ ಹೀಗೆ ಬರುತ್ತೆ.
ಇದು ಬ್ಯಾಕ್ ಸೈಡ್ ಹೇಗೆ ಬರುತ್ತೆ, ಸಿಂಪಲ್ಲಾಗಿ ನಾನು ಕೊಡ್ಸಿರೋದಿದು. ಯಾಕೆಂದರೆ ಎಲ್ಲ ಬ್ಲೌಸು ತುಂಬ ಗ್ರ್ಯಾಂಡ್ ಆದರೆ ಚೆನ್ನಾಗಿರಲ್ಲ ಅಂತ ಹೇಳಿ. ಇದು ನನ್ನ ಬೀಗ್ ರೂಟದ್ದು ಬ್ಲೌಸ್ ಇದು. ಸೊ ಹ್ಯಾಂಗಿಂಗ್ ಇದೆ ಇದರಲ್ಲಿ, ಅದು ಬೇರೆ ಥರ ಹ್ಯಾಂಗಿಂಗು. ಅದು ರಿಸೆಪ್ಷನ್ಗೆ ಹೊಲಿಸಿದ್ದು, ಮಾರ್ನಿಂಗ್ ರಿಸೆಪ್ಷನ್ಗೆ. ಸೊ ಇದು ಬೀಗ್ ರೂಟಕ್ಕೆ ಅಂತ ಹೇಳಿ. ಇದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಬ್ಲೌಸು. ಇದ್ರಪ್ಪ ಸಣ್ಣದಿದ್ರೆ ಓಕೆ ಅನಿಸ್ತಿತ್ತು, ಬಟ್ ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ದಪ್ಪದೇ ಕೊಟ್ಟೆ, ಏನಿಲ್ಲ, ಚೆನ್ನಾಗಿ ಕಾಣಿಸ್ತಿತ್ತು ಸ್ಯಾರಿಗೆ. ಇದು ಹೀಗಿದೆ. ಇದೆಲ್ಲ ಫ್ರಂಟ್ ಹುಕ್ಕೆ ಕೊಡಿಸಿರೋದು ನಾನು ಮದುವೆ ಬ್ಲೌಸ್ಗಳಿಗೆಲ್ಲ. ಸೊ ಹಿಂದೆಗಡೆ ಹೀಗೆ ಬಂದಿದೆ ನಾರ್ಮಲಾಗಿ. ಮೈಸೂರು ಸಿಲ್ಕ್ ಬ್ಲೌಸು ಇದು ಸ್ವಲ್ಪ ಸಿಂಪಲಾಗಿ, ಸ್ವಲ್ಪ ಲೈಟಾಗಿ ಗ್ರ್ಯಾಂಡಾಗಿ ಕೊಡ್ಸಿದ್ದೀನಿ. ಯಾಕೆಂದರೆ ಮೈಸೂರು ಸಿಲ್ಕ್ ನೀವು ಆಲ್ಮೋಸ್ಟ್ ಎಲ್ಲ ಸಿಂಪಲ್ ಆಗಿರೋದ್ರಿಂದ, ಅದು ಪ್ಲೇನ್ ಇರೋದ್ರಿಂದ ಸ್ವಲ್ಪ ಬ್ಲೌಸ್ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ಲಿ ಅಂತ ಹೇಳಿ. ಈಗ ಪ್ಲೇನ್ ಪಿಂಕ್ ಅಂತ ಹೇಳಿದ್ರೆ ಬೇರೆ ಸ್ಯಾರಿಗಳಿಗೂ ಹಾಕೊಬೋದು ಅಂತ. ಸೊ ನಾನು ಸ್ಲೀವ್ಸ್ನ ಈ ಥರ ಕೊಡಿಸಿದ್ದೀನಿ. ಇದು ಸ್ವಲ್ಪ ಎಲ್ಲ ಅಫೋರ್ಡಬಲ್ ಪ್ರೈಸೇ ಆಗುತ್ತೆ. ನಿಮ್ಗೆ ಏನಾದ್ರು ಡಿಸೈನ್ಸ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಸ್ಕ್ರೀನ್ಶಾಟ್ ತೊಗೋಬೋದು. ಈ ಥರ ಇದೆ ಬ್ಲೌಸ್ಗೆ. ಇದು ಹ್ಯಾಂಗಿಂಗ್ಸ್ ಕೊಟ್ಟಿಸಿದ್ದೀನಿ. ಇದೆಲ್ಲ ಫ್ರಂಟ್ ಹುಕ್ಕೆ ಇದೆ, ಈ ಥರ ಬರುತ್ತೆ. ಆಲ್ಮೋಸ್ಟ್ ಇನ್ನೊಂದು ಬ್ಲೌಸ್ ತೋರಿಸಿದ್ನಲ್ಲ ಆ ಥರನೇ ರೌಂಡ್ ನೆಕ್ಕಲ್ಲೇ ಇಲ್ಲಿ ಸ್ವಲ್ಪ ಡಿಸೈನ್ ಬರುತ್ತೆ, ಚೆನ್ನಾಗಿದೆ ಇದು. ಇದು ಈ ಥರ ಇದೆ ಬ್ಲೌಸ್. ಇದು ಮೈಸೂರು ಸಿಲ್ಕ್ಗೆ ಅಂತ ನಾನು ಹೊಲಿಸಿದ್ದು. ಈಗ ಇದು ಪ್ಲೇನ್ ಇರೋದ್ರಿಂದ ಯಾವುದೇ ಬಾರ್ಡರ್ ಇಲ್ಲ. ಸೊ ಅದನ್ನು ನಾವು ಯಾವ್ದಾರ ಸೀರೆಗೆ ಬೇಕಾದರೂ ಹಾಕೊಬೋದು. ಸೊ ನೆಕ್ಸ್ಟ್ ಬ್ಲೌಸ್ ಬಂದು ಇದು ನನ್ನ ಧಾರೆ ಸೀರೆ ಬ್ಲೌಸ್. ಇದು ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯಿತು. ಈ ಒಂದು ಬ್ಲೌಸ್ಗೆ ಒಂದು 8,000 9,000 ಆಯಿತು ಈ ಒಂದು ಬ್ಲೌಸ್ ಡಿಸೈನ್ ಮಾಡಿಸೋದಕ್ಕೆ. ಸೊ ಧಾರೆಗೆ ನನಗೆ ಪರ್ಟಿಕ್ಯುಲರಾಗಿ ಈ ಥರನೇ ಬೇಕು ಅಂತ ನನಗೇನು ಇರಲಿಲ್ಲ. ಸೊ ಸ್ವಲ್ಪ ಗ್ರ್ಯಾಂಡಾಗಿರಲಿ ಧಾರೆಗೆ ಅಂತ ಹೇಳಿ, ಯಾಕೆಂದರೆ ಸ್ಯಾರಿ ಕಾಸ್ಟು ಜಾಸ್ತಿ ಇರೋದ್ರಿಂದ ಸೊ ಸ್ವಲ್ಪ ಲುಕ್ಕಾಗಿ ಕಾಣಿಸ್ಲಿ ಅಂತ ಹೇಳಿ ನಾನು ಮಾಡಿಸಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನಿಮಗೆ ಸ್ಲೀವ್ಸ್ ಈ ಥರ ಬರುತ್ತೆ, ರಾಯಲ್ ಲುಕ್ನ ಕೊಡುತ್ತೆ ಈ ಒಂದು ಬ್ಲೌಸ್ ಆ್ಯಕ್ಚುಲಿ. ಸೊ ಈ ಥರ ಇದೆ ಫುಲ್ಲು. ಇಲ್ಲಿ ಯಾವುದೇ ಒಂದು ಪರ್ಟಿಕ್ಯುಲರಾಗಿ ಪಿಕಾಕ್ ಆಗಿರಲಿ ಏನೆಂದರೆ ಏನೂ ಕೊಡಿಸಿಲ್ಲ ಆ್ಯಕ್ಚುಲಿ. ಒಂದು ಫೋಟೋ ತೋರಿಸಿದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ, ನಮ್ಗೆ ಈ ಥರ ಬೇಕು ಅಂತ ಹೇಳಿ. ಸೊ ಇದು ಹ್ಯಾಂಗಿಂಗ್ಸ್ ರೆಡ್ ಕಲರಲ್ಲಿ ಬಂದಿದೆ. ಸೊ ಫುಲ್ಲು ಡಿಸೈನ್ ಬಂದಿದೆ ಇದು ಆ್ಯಕ್ಚುಲಿ. ಫ್ರಂಟು ಹುಕ್ ಬಂದಿದೆ. ಸೊ ಸೈಡಲ್ಲಿ ನಿಮಗೆ ಈ ಥರ ಡಿಸೈನ್ ಬಂದಿದೆ. ಬ್ಯಾಕ್ ಸೈಡು ಅಷ್ಟೇ, ನಿಮಗೆ ತೋಳಿಗೆ ಜಾಸ್ತಿ ಆಗಿಲ್ಲ, ಬ್ಯಾಕ್ ಸೈಡ್ ಡಿಸೈನ್ ಮಾಡಿಸ್ತಿರಲ್ಲ, ಸೊ ಅದಕ್ಕೆ ಜಾಸ್ತಿ ಆಗುತ್ತೆ. ಸೊ ಬ್ಯಾಕ್ ಸೈಡ್ ಈ ಥರ ಇದೆ.
ಸೊ ಬ್ಯಾಕ್ ಸೈಡ್ ಇಷ್ಟು ಡಿಸೈನ್ ಇರೋದ್ರಿಂದ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯಿತು. ನೀವು ನೋಡಿರ್ಬೋದು, ಇಲ್ಲಿ ಸ್ವಲ್ಪ ಡಿಸೈನ್ ಆಗಿ ಬಂದು ಈ ಥರ ಎಲ್ಲ ಡಿಸೈನ್ ಬಂದು ಆ್ಯಕ್ಚುಲಿ ನಂಗೆ ಬ್ಲೌಸಲ್ಲಿ ತುಂಬ ಇಷ್ಟ ಆಯಿತು, ಅಷ್ಟು ಚೆನ್ನಾಗಿದೆ. ಲೆಹೆಂಗಾಗೂ ಕೂಡ ನಾವು ಹಾಕೊಬೋದು. ಇಲ್ಲಿ ಕೂಡ ನಾನು ಬೀಟ್ಸ್ ಕೊಡಿಸಿದ್ದೀನಿ ಇಲ್ಲೆಲ್ಲ. ಸೊ ಇಲ್ಲೂ ಕೂಡ ಬೀಟ್ಸ್ ಇದೆ. ಇದಕ್ಕೆ ಸ್ವಲ್ಪ ಜಾಸ್ತಿ ಆಯಿತು, ಅರೌಂಡ್ 8K 8 to 9 ಆಗಿರ್ಬೋದು ಅಂದ್ಕೊತೀನಿ. ಸೊ ಇದಕ್ಕೆ ಸ್ವಲ್ಪ ಜಾಸ್ತಿ ಇದೆ. ಇದೆಲ್ಲ ವರ್ಕ್ ಆ್ಯಕ್ಚುಲಿ ಇದು ಇನ್ನೇನು ಅಕಸ್ಮಾತ್ ನಾವು ರೋಸಿ ವರ್ಕ್ ನಾವೇನಾದರೂ ಕೊಡಿಸ್ತೀನಿ ಅಂದರೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ನಾನು ಅದರಲ್ಲೇ ಜಾಸ್ತಿ ಎಲ್ಲೋ ಒಂದೊಂದು ಟಚ್ ಕೊಡಿ ಅಂತ ಹೇಳಿ ಈ ಥರ ಮಾಡಿಸ್ದೆ. ತುಂಬ ತುಂಬ ಚೆನ್ನಾಗಿದೆ ಇದು. ಆ್ಯಕ್ಚುಲಿ ದಾರೆಗೆ ಹೇಳಿ ಮಾಡಿಸ್ದಂಗಿದೆ ಇದು ಬ್ಲೌಸೇ. ಪ್ಯೂರ್ ರಾ ಸಿಲ್ಕ್ ಇದು. 1 ಮೀಟರ್ಗೆ ನಿಮಗೆ 1000 ರುಪೀಸ್ ಏನೋ ಬರುತ್ತೆ. ಸೊ ಇಷ್ಟೊಂದು ಡಿಸೈನ್ ಮಾಡಿಸ್ತಿದ್ರೆ, ಇಷ್ಟೊಂದು ನೀವು ಅದಕ್ಕೆ ಅಮೌಂಟ್ನ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂದರೆ ಸೊ ಪ್ಯೂರ್ ರಾ ಸಿಲ್ಕ್ನೇ ತೊಗೊಳ್ಳಿ. ಅದರಲ್ಲಿ ನಾನು ಡಿಸೈನ್ ಮಾಡಿಸೆ, ಯಾಕೆಂದರೆ ಇದು ಲೈಫ್ ಲಾಂಗ್ ಬರುತ್ತೆ, ಆ್ಯಕ್ಚುಲಿ ಏನೂ ಆಗಲ್ಲ. ಸೊ ಯಾರು ತುಂಬ ಹೆವಿ ವರ್ಕ್ ಮಾಡಿಸ್ತೀನಿ ಅಂದರೆ ಪ್ಯೂರ್ ರಾ ಸಿಲ್ಕ್ ತೊಗೊಳ್ಳಿ. ನಂಗೆ ಮೀಟರ್ ನಿಮಗೆ 1000 ಮೇಲೆ 1050 1200 ಸಮಥಿಂಗ್ ಇರುತ್ತೆ. ಸೊ 1 ಮೀಟರ್ ತೊಗೊಂಡು ಡಿಸೈನ್ ಮಾಡಿಸಿದ್ರೆ ಬೆಟರ್. ವರ್ಕ್ ಮಾಡಿಸ್ತೀನಿ ಅಂದ್ರೆ ಸ್ಟಾರ್ಟಿಂಗ್ ಪ್ರೈಸೇ 1500 ಆಗಿರುತ್ತೆ. ಅದನ್ನ ನೋಡ್ಕೊಂಡು ನೋಡ್ಕೊಂಡು ಈಗ ನೀವು ಫೋಟೋಸ್ ತೋರಿಸ್ತೀರಲ್ವ, ಈ ಡಿಸೈನ್ ಈ ಡಿಸೈನ್ ಒಂದಲ್ಲ ಒಂದು ಅಂಗಡಿಗೆ ವಿಚಾರಿಸಿ. ಸೊ ಚೆನ್ನಾಗಿರಬೇಕು ವರ್ಕು, ಬೇರೆಯವ್ರು ಯಾರು ಮಾಡಿಸಿರ್ಬೇಕು. ಸೊ ನಾನು ಇದೆಲ್ಲ ಮಾಡಿಸಿರೋದು ಮೀನಾ ಬಜಾರಲ್ಲಿ. ಸೊ ಇಲ್ಲೇ ಬೋಟಿಕ್ ಇದೆ, ಬಟ್ ಅಷ್ಟು ಒಂದು ನಾನಿಲ್ಲಿ 10,000 ಸ್ಪೆಂಡ್ ಮಾಡ್ತೀನಿ ಅಂದರೆ ಇಲ್ಲಿ 15,000 ಥರ ಕೇಳ್ಸಿಲ್ಲ. ಕಪ್ಸ್ ನಾನು ಯಾವ ಬ್ಲೌಸ್ಗೂ ಕೊಡಿಸಿಲ್ಲ, ನನಗೆ ಅಷ್ಟು ಇಷ್ಟ ಇಲ್ಲ ಈ ಥರ ಬ್ಲೌಸ್ಗಳಿಗೆ, ಸ್ಯಾರಿ ಬ್ಲೌಸ್ಗಳಿಗೆ.
ಈ ಕಲರ್ ಇದೆ. ನಿಮ್ಗೆ ಏನಕ್ಕೆ ಪ್ಲೇನ್ ತೊಗೊಂಡು ಸ್ವಲ್ಪ ಸ್ಟಿಚ್ ಮಾಡಿಸಿ ಅಂತ ಹೇಳ್ತೀನಿ.
ಎಲ್ಲ ಸೀರೆಗಳಿಗೂ ವೇರ್ ಮಾಡ್ಬೋದು ನೀವು ಪ್ಲೇನಲ್ಲಿ ಸ್ಟಿಚ್ ಮಾಡಿಸ್ಕೊಂಡ್ರೆ. ಸೊ ಈ ಕಲರ್ಗೆ ಯಾವ ಮ್ಯಾಚ್ ಆಗುತ್ತೆ ನೀವು ಆ ಕಲರ್ ಸ್ಯಾರಿ ಉಟ್ಕೊಬೋದು. ಸೊ ಇದು ಸ್ವಲ್ಪ ಸಿಂಪಲಾಗಿ ವರ್ಕ್ ಮಾಡಿಸಿರೋದು ಇದು. ಇಲ್ಲೆಲ್ಲ ಡಿಸೈನ್ ಕೊಡಿಸಿದ್ದೀನಿ ನೋಡಿ ಹೀಗೀಗೆ. ಇದಕ್ಕೆ ಸ್ವಲ್ಪ ಕಾಸ್ಟ್ ಜಾಸ್ತಿ ತೊಗೋತಾರೆ ಹಿಂಗೆ ಮಾಡೋದಕ್ಕೆ, ಹಂಗೆ ಹಿಂಗೆ ಅಂದ್ಕೊಂಡು ನೋಡ್ಬಿಟ್ಟು ಮಾಡಿಸ್ಬೇಕಷ್ಟೆ. ಸೊ ಬ್ಯಾಕ್ ಸೈಡು ಈ ಥರ ಇದೆ, ಬ್ಯಾಕ್ ಸೈಡ್ ಈ ಥರ ಬರುತ್ತೆ. ಸೊ ಇಲ್ಲಿ ಸ್ವಲ್ಪ ಗೆಜ್ಜೆ ಕೊಡ್ಸೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಎಲ್ಲ ಇದಕ್ಕೆ ಅಂತ ಹೇಳಿ. ಸೊ ಆಮೇಲೆ ಫುಲ್ ಪ್ಲೇನ್ ಅಂತ ಹೇಳಿದ್ರೆ ಮಧ್ಯ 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 ಸೈಡ್ ಸೈಡಲ್ಲಿ ಡಿಸೈನ್ಸ್ ಇದೆ. ಇಲ್ಲಿ ಡಿಸೈನ್ ಇದೆ ನೋಡಿ, ಈ ಒಂದೇ ಸಮ ಇಲ್ಲ, ಇದು ಸ್ವಲ್ಪ ಒಳ್ಳೆಯದೆ, ಇದಕ್ಕೆ ಸ್ವಲ್ಪ ಜಾಸ್ತಿ ತಗೋತಾರೆ. ನನ್ನ ಬ್ಯಾಕ್ ಸೈಡ್ ಹೀಗಿದೆ ಒಂದೊಂದು ಈ ಥರ, ಅದನ್ನೆಲ್ಲ ನೋಡಿಕೊಂಡು ಸ್ಟಿಚ್ ಮಾಡಿಸಿ. ಸೊ ಗೈಸ್, ಇಷ್ಟು ನಾನು ಕಲೆಕ್ಷನ್ಸ್ನ ತೋರಿಸಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, ಸೊ ಗೈಸ್, ಇನ್ನಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. So thank you guys.